ನಮ್ಮ ಸ್ಫೂರ್ತಿ ಬಂದ್ಬಿಟ್ಟು ಆ್ಯಕ್ಚುಲಿ ದುನಿಯಾ ವಿಜಯ್ ಸರ್ ನೋಡಿ, ಅಂಥ ವ್ಯಕ್ತಿ ಆ ಫೈಟ್ರ್ ಆಗಿದ್ದವರು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೂ ಆಗಲ್ಲ. ಅದನ್ನು ತೋರಿಸ್ಕೊಂಡ್ರೆ ನೆಕ್ಸ್ಟು ಕೆಲಸಗಳು ಕಮ್ಮಿ. ಎಕ್ಸ್ರೇ ತೆಗ್ಸಿ ಅದನ್ನೆಲ್ಲ ರಿಪೋರ್ಟ್ ಎಲ್ಲ ಮನೆಗೆ ತೋರಿಸೋ ಮಟ್ಟಕ್ಕೆಲ್ಲ ಖಂಡಿತವಾಗ್ಲೂ ನಮಗೆ ನಾವೇ ಸರ್ ಹೊಣೆ ಆಗೋದು. ಬಿದ್ದಾಗ ಚಪ್ಪಾಳೆ ತರ್ತಾರೆ. ಇಲ್ಲಿ ಏನೋ ಒಬ್ಬ ಕಷ್ಟಪಡ್ತಿದ್ದಾನೆ ಅಂದರೆ ಯಾರು ನೀನು ಬೀಳ್ತಿದ್ಯಾ ಬಿಡು ಆಯಿತು. ಇಲ್ಲಿ ನೋಡಲ್ಲ ಸರ್, ಇಲ್ಲೊಬ್ಬ ಏನೋ ಶೋಕಿ ಮಾಡ್ತಾವನ, ಇಲ್ಲಿ ಯಾರೋ ಏನೋ ಬಟ್ಟೆ ಬಿಚ್ಚಿ ತೋರಿಸ್ತಾರ. ಸಮಾಜ ಅನ್ನೋದೇ ಹಿಂಗಾಗ್ಬಿಟ್ಟಿದೆ ಸರ್. ಏನು ಒಂದು ಒಳ್ಳೆ ವ್ಯಕ್ತಿಗೊಂದು ಚಾನ್ಸ್ ಇರಲ್ಲ. ಆ್ಯಕ್ಚುಲಿ ನಾನು ಇಂಡಸ್ಟ್ರಿ ಕಾಲಿಟ್ಟು ಬಂದು 6 ವರ್ಷ ಆಗ್ತಾ ಬಂತು. ಈ 6 ವರ್ಷದಲ್ಲಿ ಒಂದು 120 ಸಿನಿಮಾಗಳಾಗಿರ್ಬೋದು, ಒಂದು 48 ಸೀರಿಯಲ್ಗಳು, ಕೆಲವೊಂದು ಸಣ್ಣ ಪುಟ್ಟ ಆಲ್ಬಮ್ ಸಾಂಗ್ಗಳು, ಈ ಥರ ಎಲ್ಲ ಮಾಡಿದ್ದೀನಿ ಸರ್.
ಮೂಲತಃ ಅಭಿಯವ್ರು ಯಾವ ಊರು?
ಸರ್ ನಮ್ಮದು ಬಂದು ಪ್ರಾಪರಾಗಿ ಹೇಳ್ಬೇಕಂದ್ರೆ ಮಾಗಡಿ, ರಾಮನಗರ ಡಿಸ್ಟಿಕ್ಕು, ಮಾಗಡಿ ಹತ್ರ ಬಂದು ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಲ್ಲೇ. ಫಸ್ಟ್ ಆಫ್ ಆಲ್ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿದ್ದು. ಇಲ್ಲಿ ಈ ಮಟ್ಟಕ್ಕೆ ಬರ್ತೀವಿ ಅಂತ ಗೊತ್ತಿರಲಿಲ್ಲ. ನಾವು ಹಿಂಗೇನೆ ಹಲವಾರು ಕೆಲಸಗಳು ಮಾಡಿಕೊಂಡು.
ಮೊದಲು ಏನು ಕೆಲಸ ಮಾಡ್ತಾ ಇದ್ದೀರಿ ಸರ್ ನೀವು?
ಸರ್ ನಾವು ಒಂದು 13 ಥರ ಕೆಲಸ ಮಾಡಿದ್ದೀವಿ ಸರ್.
ಯಾವ ಥರ ಹೇಳ್ಬಿಡಿ ಫಾಸ್ಟಾಗಿ.
ಪೇಪರ್ ಹಾಕಿದ್ದೀವಿ, ಗಾರೆ ಕೆಲಸ ಮಾಡಿದ್ದೀವಿ, ಟೈಲ್ಸು, ಗ್ರಾನೈಟು, ಸೇಲ್ಸ್ ಮಾರ್ಕೆಟಿಂಗು, ಬಟ್ಟೆ ಅಂಗಡೀಲಿ ಕೆಲಸ ಮಾಡಿದ್ದೀವಿ. ಇದೆ ಸರ್, ತುಂಬ ಇದ್ದಾವೆ
ಅಲ್ಲ, ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಹೇಗೆ ನೀವು ಸ್ಟ್ರೆಂತ್ ಎಲ್ಲ ಕಲ್ತ್ರಿ?
ಸರ್. ಅಂದರೆ ಆ್ಯಕ್ಚುಲಿ ಒಂದು ಟೈಮ್ನಲ್ಲಿ ಯಾರೋ ಒಬ್ರ ಹತ್ರ ಹೋಗಿದ್ದೆ, ಅವ್ರ ಹೆಸ್ರುಗಳು ಬೇಡ, ಅಲ್ಲಿ ಕಲಿಬೇಕು ಅಂತ ಹೋದಾಗ ಇಲ್ಲ ಇಲ್ಲೆಲ್ಲ ಕಲಿಸೋದಿಲ್ಲ ಬೇರೆಯವರಿಗೆ ಅಂತ ಹೇಳಿದಾಗ, ಆ ಟೈಮಲ್ಲಿ ನಾನು ಕಲೀಲೇಬೇಕು ಅನ್ನೋದು ಏನು ತಲೆಯಲ್ಲಿತ್ತು. ಮನೆಗೆ ಬಂದೆ, ಕಲಿಸಲ್ಲ ಅಂತಿದ್ದಾರೆ. ನಾವು ಕ್ಲಾಸ್ಗೆ ಹೋಗಿ ಕಲಿಯೋಷ್ಟು ನಾನು ಆವಾಗ ಏನು ಅಷ್ಟು ಇರಲಿಲ್ಲ, ಯಾಕಂದರೆ ನಾನು ಮಾಗಡಿನಲ್ಲಿದ್ದೆ. ಅಲ್ಲಿಂದ ಬಂದು ನಾನು ಈ ಯೂಟ್ಯೂಬ್ನಲ್ಲಿ ಸ್ಟಂಟ್ ವೀಡಿಯೋಗಳನ್ನ ನೋಡ್ಕೊಂಡು ನೋಡಿಕೊಂಡು ಇದೇ ಥರದ ಒಂದು ಹೊಲಗಳಲ್ಲೆಲ್ಲ ಅದನ್ನೆಲ್ಲ ಮಣ್ಣನ್ನೆಲ್ಲ ರೆಡಿ ಮಾಡಿಕೊಂಡು ಯೂಟ್ಯೂಬ್ ನೋಡಿಕೊಂಡು ನಾನು ಕಲ್ತಿದ್ದೆ ಸರ್. 1 ವೀಕ್ನಲ್ಲಿ ಕಲ್ತಿದ್ದೆ ಇಷ್ಟನ್ನೆಲ್ಲ.
ಈಗ ನೀವು ಹೇಳಿದ್ರಿ ಗಾರೆ ಕೆಲಸನೂ ಸಹ ಮಾಡಿದ್ದೀರಿ ಅಂತ.
ಹಾಂ, ಮಾಡಿದ್ದೀನಿ ಸರ್, ಖಂಡಿತ ಮಾಡಿದ್ದೀನಿ.
ಎಷ್ಟು ಕೊಡ್ತಾ ಇದ್ದಾರೆ ಸರ್ ಅವಾಗ ನಿಮಗೆ?
ಅವಾಗೆಲ್ಲ ಸರ್ 500 ಇದಿರಲಿಲ್ಲ ಸರ್ ಆಗಿನ ಪರಿಸ್ಥಿತಿಗೆ.
ಬೆಂಗಳೂರು ಸಿಟಿ ಅಲ್ಲ?
ಇಲ್ಲ, ಮಾಗಡಿನಲ್ಲಿ ಊರಲ್ಲಿ.
ಅಭಿಯವರೇ, ನೀವು ಕಲಿಬೇಕು ಅಂತಂದಾಗ ನಿಮಗೆ ಯಾರು ಸ್ಫೂರ್ತಿ?
ಹಾಂ ಸರ್. ಸರ್ ನಮ್ಮ ಸ್ಫೂರ್ತಿ ಬಂದುಬಿಟ್ಟು ಆ್ಯಕ್ಚುಲಿ ದುನಿಯಾ ವಿಜಯ್ ಸರ್ ನೋಡಿ ನಾನು ಅವ್ರದ್ದು ಲೈಕ್ ರಿಯಾಲಿಟಿ ಇದೆಯಲ್ಲ, ಏನೇ ಮಾಡಿದ್ರು ಒರ್ಜಿನಲ್ ಆಗಿ ಮಾಡಬೇಕು ಅಂತ ನಾನು ಅವಾಗಿಂದನೂ ಅವ್ರ ಸಿನಿಮಾಗಳು ನೋಡ್ಕೊಂಡು ಬೆಳೆದಿದ್ದು. ಅಂದರೆ ಅಂಥ ವ್ಯಕ್ತಿ ಆ ಫೈಟ್ರ್ ಆಗಿದ್ದವರು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ನಾವೇನಕ್ಕೆ ಟ್ರೈ ಮಾಡಬಾರ್ದು ಅಂತ ನಾನು ಅವ್ರನ್ನ ವೀಡಿಯೋಗಳು ನೋಡ್ಕೊಂಡು ಅವ್ರ ಥರನೇ ನಾನು ಕಲಿಬೇಕು ಅಂತೆಲ್ಲ ಮಾಡಿ ಒಂದು ತಲೆಯಲ್ಲಿ ಇಟ್ಕೊಂಡು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಕಲ್ತಿದ್ದೆ ಸರ್.
ಈಗ ನೀವು ಇದೆಲ್ಲ ಮಾಡ್ತೀರಲ್ವಾ, ಏನಾದರೂ ಕಲಿಬೇಕಂದಾಗ ಇಂಜುರಿ ಏನಾನ ಆಯ್ತಾ ನಿಮಗೆ?
ಓಕೆ ಸರ್. ಸರ್ ಆ್ಯಕ್ಚುಲಿ ಕಲಿಯೋ ಟೈಮಲ್ಲಿ ಯಾವುದೇ ಥರದ ಇಂಜುರೀಸ್ ಆಗಿಲ್ಲ. ಬಟ್ ಈ ಫೀಲ್ಡಿಗಂತ ಬಂದಮೇಲೆ, ಈ ಶೂಟಿಂಗ್ ಅಂತ ಬಂದಮೇಲೆ ಸಣ್ಣ ಪುಟ್ಟ ಖಂಡಿತವಾಗ್ಲೂ ಆಗಿದೆ ಸರ್. ಅಲ್ಲಿ ಆ ಟೈಮ್ನಲ್ಲಿ ಹೇಳ್ಕೊಳ್ಳೋದಕ್ಕೂ ಆಗಲ್ಲ, ಅದನ್ನು ತೋರಿಸ್ಕೊಂಡ್ರೆ ನೆಕ್ಸ್ಟು ಕೆಲಸಗಳು ಕಮ್ಮಿ, ಈ ಥರ ಹಲವಾರು ಇರುತ್ತೆ. ಅಂಥದನ್ನೆಲ್ಲೂ ಆಗಿದೆ ಸರ್, ಆಗಿದೆ, ತುಂಬ ಆಗಿದೆ. ಮನೆಯಲ್ಲೆಲ್ಲ ಬೇಡ ಇದನ್ನು ಬಿಟ್ಬಿಡು, ಏನಕ್ಕೆ ನಿನಗೆ ಅಂತೆಲ್ಲ ಬೈದಿದ್ದಾರೆ. ಆದರೂ ಅದು ನಾನು ಬಿಡೋಕ್ಕಾಗ್ತಿಲ್ಲ. ಆ ಮಟ್ಟದಲ್ಲಿದ್ದಾಗ ತುಂಬ ಆಗಿದೆ ಸರ್. ತುಂಬ ಅಂದರೆ ಎಕ್ಸ್ರೇ ತೆಗ್ಸಿ ಅದನ್ನೆಲ್ಲ ರಿಪೋರ್ಟೆಲ್ಲ ಮನೆಗೆ ತೋರಿಸೋ ಮಟ್ಟಕ್ಕೆಲ್ಲ ಹೋಗಿದೆ, ಆಗಿದೆ, ತುಂಬ ಆಗಿದೆ.
ಈಗ ಏನು ನೀವು ಶೂಟಿಂಗ್ ಹೋಗ್ತೀರಾ, ಏನಾದರೂ ಲೈಕ್ ಏನಾದರೂ ಅಲ್ಲೂ ಇಂಜುರಿ ಆಯಿತು, ಮತ್ತು ಅದಕ್ಕೆ ಹೊಣೆ ಅವ್ರು ಹಾಕ್ತಾರ ಅಥವಾ ನೀವು?
ಹೌದು ಸರ್. ಓಕೆ. ಖಂಡಿತವಾಗ್ಲೂ ನಮಗೆ ನಾವೇ ಸರ್ ಹೊಣೆ ಆಗೋದು. ಯಾಕಂದರೆ ಇವಾಗ ಇಲ್ಲಿ ನಾನ್ ಮೆಂಬರ್, ಆ್ಯಕ್ಚುಲಿ ನಾನು ನಾನ್ ಮೆಂಬರು. ಇಲ್ಲಿ ಯಾವುದೇ ಥರದ ಇನ್ಸೂರೆನ್ಸು ಇದೇ ಥರ ಯಾವುದು ಇರೋದಿಲ್ಲ. ಓಕೆ, ಏನೇ ಆದರೂ ನಮ್ಮ ಸೇಫ್ಟಿಲಿ ನಾವು ಮಾಡ್ಕೊಬೇಕು ಸರ್. ಇಲ್ಲಿ ಯಾರೂ ಬರೋದಿಲ್ಲ ಆ್ಯಕ್ಚುಲಿ. ಬಿದ್ದಾಗ ಚಪ್ಪಾಳೆ ತರ್ತಾರೆ, ಅದೆಲ್ಲ ಕಾಮನ್ ಅಷ್ಟೇ. ಅಲ್ಲಿಂದ ಬಂದಮೇಲೆ ಏನಾಗಿದೆಯಾ ಏನು ಯಾರೂ ಇರೋದಿಲ್ಲ ಅಷ್ಟೇ.
ಈಗ ಮುಂದೆ ಅಭಿಯವರು ಏನಾಗಬೇಕು ಅಂತ ಹೋಗ್ತಿದ್ದೀರಾ?
ಅದು ಸರ್ ಮುಂದೆ ಏನಾಗಬೇಕು ಅದು ನನಗೆ ಗೊತ್ತಿಲ್ಲ ಸರ್. ನಾನೇನು ಇಟ್ಕೊಂಡು ಇಲ್ಲ ತಲೆಯಲ್ಲಿ. ಆ ದೇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾನೋ ಕರ್ಕೊಂಡೋಗ್ಲಿ ಅಷ್ಟೇ. ಎಲ್ಲ ಆ ಮಾದೇಶ್ವರನ ದಯೆ ಸರ್ ಅಷ್ಟೇ.
ಈಗ ಇಂಥವ್ರಿಗೆ ಪ್ರೋತ್ಸಾಹ ಕೊಡೋಲ್ಲ ನಮ್ಮ ಟ್ರೋಲರ್ಸ್ಗಳು, ಬೇರೆ ಬೇರೆಯವ್ರಿಗೆಲ್ಲನೂ ಪ್ರೋತ್ಸಾಹ ಕೊಡ್ತಾರೆ.
ಹೌದು ಸರ್.
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಆ್ಯಕ್ಚುಲಿ ಒಳ್ಳೆ ಪಾಯಿಂಟ್ ಕೇಳಿದ್ರೆ ಸರ್. ಏನಂತಂದರೆ ಇವಾಗ ಇಲ್ಲಿ ಏನೋ ಒಬ್ಬ ಕಷ್ಟಪಡ್ತಿದ್ದಾನೆ ಅಂದರೆ ಯಾರು ಏನು ನೋಡಲ್ಲ ಸರ್. ಇಲ್ಲೊಬ್ಬ ಶೋಕಿ ಮಾಡ್ತಿದ್ದಾನೆ ಅಂದ್ರೇ ಜನ ನೋಡೋದು ಅಲ್ವಾ? ನೀನು ಬೀಳ್ತಿದ್ಯಾ ಬಿಡು ಆಯಿತು. ಇಲ್ಲಿ ನೋಡಲ್ಲ ಸರ್. ಇಲ್ಲೊಬ್ಬ ಏನೋ ಶೋಕಿ ಮಾಡ್ತಾವನ, ಇಲ್ಲಿ ಯಾರೋ ಏನೋ ಬಟ್ಟೆ ಬಿಚ್ಚಿ ತೋರಿಸ್ತಾರ, ಜನ ಇಲ್ಲೇ ನೋಡೋದು ಅಷ್ಟೇ ಸರ್. ಏನು ನೋಡ್ತಿದ್ದೀವಿ ಸರ್. ನನಗೂ ಒಂದೊಂದು ಟೈಮ್ ಅನಿಸುತ್ತೆ, ಥೂ ಇಷ್ಟು 6 ವರ್ಷ ಆಯಿತು ನಾನು ಇದೆಲ್ಲ ಮಾಡೋಕ್ಕೆ ಬಂದು ಏನೂ ಆಗಿಲ್ಲ. ಬರ್ತಾ ಬರ್ತಾ ನನಗೆ ಅನಿಸಿದೆ, ಏನಕ್ಕೆ ಈ ಥರ ಈ ಸೋಷಿಯಲ್ ಮೀಡಿಯಾ, ಏನಕ್ಕೆ ಈ ಥರ ಈ ಸಮಾಜ ಅನ್ನೋದೇ ಹಿಂಗಾಗ್ಬಿಟ್ಟಿದೆ ಸರ್. ಏನು ಒಂದು ಒಳ್ಳೆ ವ್ಯಕ್ತಿಗೊಂದು ಚಾನ್ಸ್ ಇರಲ್ಲ. ಈಗ ಇಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ ನಿಂತಿರ್ತೀವಿ, ಇಲ್ಲಿ ಯಾರೂ ನೋಡಲ್ಲ, ಅಲ್ಲಿ ಯಾರೋ ಒಬ್ರು ಹೋಗ್ತಾ ಇರ್ತಾರೆ ಸರ್.
ಅಂದ್ರೆ ಪ್ರಾಣ ಒತ್ತೆ ಇಟ್ಟು ಜನಗಳ ಪ್ರೋತ್ಸಾಹಕ್ಕೋಸ್ಕರ ನೀವು ಪ್ರಾಣ.
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ ಸರ್. ನಾನು ದಿನ ಅಷ್ಟೇ ಜನಗಳಿಗೆ ಏನಾದರೂ ಒಂದು ಹೊಸ್ದಾಗಿ ವೀಡಿಯೋ ಕೊಡಬೇಕು, ಡೇಂಜರಸ್ ನೋಡಿದ್ರೆ ಅವ್ರಿಗೆ ಯಪ್ಪ ಈ ಥರ ಭಯ ಫೀಲ್ ಆಗೋ ಥರ ಕೊಡಬೇಕು. ಇದಕ್ಕೋಸ್ಕರನೇ ನಾನು ಎಷ್ಟು ಕಡೆ ನಾನು ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದೀನಿ ಸರ್. ಈಗಲೂ ನೋಡಿ, ಇದು ಮೊನ್ನೆ ರಿಯಲ್ ಆಗೆಲ್ಲ ಬಿದ್ದಿರೋದು, ಅದೆಲ್ಲ ಫುಲ್ ಓಪನೇ ಆಗಿಬಿಟ್ಟಿತ್ತು ಅದು. ನಾನು ಈಗಲೂ ಕೂಡ ಅದಕ್ಕೇನು ಟ್ರೀಟ್ಮೆಂಟ್ ಮಾಡಿಲ್ಲ ಸರ್. ಇಷ್ಟು ಕಷ್ಟಪಟ್ಟು ಬಂದ್ರೂ ಏನಕ್ಕೆ ಇಲ್ಲೇನು ಆಗ್ತಿಲ್ಲ ಈ ಥರ ಅಷ್ಟೇ ಸರ್. ಅವ್ರು ಹೊಸಬ್ರು ಹಳಬ್ರು ಅಂತಲ್ಲ ಸರ್, ಯಾವುದೇ ಹೀರೋಗಳಾಗಲಿ ನಾವು ಹಿಂಗಿರ್ತೀವಿ ನಾವು.
ಈಗ ಡಿ ಬಾಸ್ ದರ್ಶನ್ ಅವರ ಸಿನಿಮಾಗಳಲ್ಲಿ ನೀವು ಸ್ಟ್ರೆಂತ್ ಮಾಡಿದ್ದೀರಾ?
ಇಲ್ಲ ಸರ್, ಅಲ್ಲಿ ತನಕ ನಾನು ಹೋಗಿಲ್ಲ ಸರ್.
ಇವಾಗ ಲಾಸ್ಟ್ ಮೂವಿ ಯಾವ್ದು ಮಾಡಿದ್ದೀರಾ ಸರ್?
ಈಗ ಲಾಸ್ಟ್ ಮೂವಿ ಸೂರ್ಯಣ್ಣ ಅಂತ ಈಗ ಹೊಸ್ದಾಗಿ ಬರ್ತಿದೆ. ನಾವು ಕಾಕ್ರೋಚ್ ಸರ್ರು, ನಮ್ಮ ಸಲಗ ಸೂರ್ಯಣ್ಣ, ಫಸ್ಟ್ ಆಫ್ ಆಲ್ ಅವರೇ ನಮ್ಗೆ ಅರ್ಧಕ್ಕರ್ಧ ಲೈಫ್ ಕೊಡ್ತಾ ಇರೋದು ಇವಾಗ. ಅವ್ರು ಕರೆದ್ಬಿಟ್ಟು ಏನೋ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಮಾಡಿದ್ದೀವಿ ಸರ್. ಇವಾಗ ಅದೆಲ್ಲ ಮಾತಾಡೋಂಗಿಲ್ಲ. ಆ ಸಿನಿಮಾ ಇನ್ನೇನು ರಿಲೀಸಿಗೆ ಬರ್ತಿದೆ.
ದೇವರ ಆಶೀರ್ವಾದ ಇದೆ ಅಂದ್ಕೊಂಡಿದ್ದೀನಿ
ದರ್ಶನ್ ಅವ್ರ ಬಗ್ಗೆ ಒಂದೆರಡು ಹೇಳೋದಾದ್ರೆ?
ಸರ್. ಅವ್ರು ಯಾವತ್ತಿದ್ರು ಅಲ್ಲಿದ್ದಾರೆ, ಅವ್ರ ಬಗ್ಗೆ ಎಲ್ಲ ಮಾತಾಡೋಷ್ಟು ನಾನು ದೊಡ್ಡವನಲ್ಲ.
ಈ ಕಲೆ ಸಿಗಲ್ಲ ಅಂಥದ್ದು ನೀವು ಕಲ್ತಿದ್ದೀರಾ.
ಹಾಂ, ಖಂಡಿತವಾಗ್ಲೂ sir.
ಇನ್ನ ಅತಿ ಹೆಚ್ಚಾಗಿ ನಿಮ್ಮನ್ನ Kannada ಜನತೆ ಇಷ್ಟಪಡಲಿ.
Thank you sir, thank you,
ಇನ್ನ ಪರಭಾಷೆ ಚಿತ್ರಲ್ಲೂ ಹಾಲಿವುಡ್ ಬಾಲಿವುಡ್ ರೇಂಜಲ್ಲೂ ಹೋಗಿ ನೀವು ಸಾಹಸ ಅಲ್ಲಿ ಪ್ರದರ್ಶನ ಮಾಡಿ.
thank you sir, thank you sir, thank you sir.
ಈ ಜನಗಳಿಗೆ ಏನು ಹೇಳ್ತೀರಾ?
ಮೊದಲನೇದಾಗಿ ನನ್ನ ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. ನನ್ನ ಹೆಸರು ಅಭಿಷೇಕ್ ಅಂತ. ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಿಂಗೆ ಒಂದು ಯೂಟ್ಯೂಬ್ ಚಾನಲ್ಲು Bannada Jagathu ಅಂತ ಹಿಂಗೆ ಸಡನ್ನಾಗಿ ಪರಿಚಯ ಆಗಿ ಅವರೊಂದು ನನಗೆ ಅವಕಾಶ ಕೊಟ್ಟು ಮಾತಾಡಿ ಬನ್ನಿ ಅಂತ ಹೇಳಿದ್ದಾರೆ. ಫಸ್ಟ್ ಆಫ್ ಆಲ್ ಎಲ್ಲ ನನ್ನ ಕನ್ನಡಿಗರಿಗೂ ಹೇಳೋದು ಒಂದೇ, Bannada Jagathu ಯೂಟ್ಯೂಬ್ ಚಾನಲ್ನ ಎಲ್ಲರೂ ಹೋಗಿ ನೋಡಿ, ಸೂಪರಾಗಿದೆ. ಎಲ್ಲ ಥರದ ನನ್ನಂಥ ಏನೂ ಸಿಗದೇ ಇರೋವಂಥ ಒಂದು ವ್ಯಕ್ತಿಗೆ ಅವ್ರು ಎಲ್ಲ ಥರದ ಒಂದು ಸಪೋರ್ಟ್ ಮಾಡ್ತಿದ್ದಾರೆ. ಹೋಗಿ ದಯವಿಟ್ಟು ಆ Bannada Jagathu ಯೂಟ್ಯೂಬ್ ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. Thank you.